ಜನ ಪ್ರೋಗ್ರಾಮಿಂಗ್ ಅವ್ರನ್ನ ನಾನು ನೋಡಿದ್ದೀನಿ, ಎಷ್ಟೋ ಜನ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದವ್ರನ್ನ ನೋಡಿದ್ದೀನಿ, ಅವ್ರ ಜೊತೆ ಆ, ನಿಂತು ಅವ್ರ ಕೆಲಸಗಳನ್ನ ನೋಡಿದ್ದೀನಿ. ಸೊ ಒಂದು ಪ್ಯಾಷನ್ ಕಂಟೆಂಟ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಬಹುಶಃ ಈ ಜರ್ನಿ ನಾನು ಸುಮಾರು ಅಪ್ರೋಚ್ ಆಗ್ತಿದ್ದವ್ರಿಗೆ ಆ, ನಾನು ಪ್ರೊಡ್ಯೂಸರ್ಸ್ ಅಥವಾ ಫಂಡರ್ಸ್ನ ಲೈನಪ್ ಮಾಡ್ತಿದ್ದೆ. ಸುಮಾರು ಸಿನಿಮಾಗಳಿಗೆ ಏನು ಒಂದೇ ಸಿನಿಮಾಗೆ ಅಷ್ಟೆಲ್ಲ ಬಜೆಟ್ಸ್ ಆಗ್ತಿಲ್ಲ, ಮಲ್ಟಿಪಲ್ ಜನ ಸೇರಿಸಿ ಮಾಡ್ತಿದ್ವಿ. ಬಟ್ ಕಾರ್ತಿಕ್ ಫಸ್ಟ್ ಟೈಮ್ ನನಗೆ ಒಂದು ಕತೆ ತಂದಿದ್ರು. ಆ, ನಾವು ಅಭಿಲಾಷ್ ಮತ್ತು ಕಾರ್ತಿಕ್ ಕುತ್ಕೊಂಡು ಒಂದು ಕತೆನ ಎಣ್ದಿದ್ವಿ, why don't we do series ಅಂತೇಳಿ. ಅಲ್ಲಿಂದ ಶುರುವಾದ ಜರ್ನಿ ಅದು. ಆ, ಒಂದು ಸ್ಕೆಡ್ಯೂಲ್ನು ಕೂಡ ಕಂಪ್ಲೀಟ್ ಮಾಡಿದ್ವಿ. ಅದಾದಮೇಲೆ ಸಾಹೇಬರು ಬಿಗ್ ಬಾಸ್ ಕೊಟ್ಟೋದ್ರು. ಸೊ ಅದಲ್ಲೇ ನಿಂತು ಹೋಗಿದೆ, which we will complete in next project. ಅದೇ ಇಮಿಡಿಯೇಟಾಗಿ ತೊಗೊಳೋದು. ಅದಾದಮೇಲೆ ಹಾಗೆ ಸಿಂಪಲ್ ಸುನಿ ಅವ್ರನ್ನು ನೋಡಿದೆ, ಒಂದು ಕತೆ ಅವರು ಕೂಡ ನರೇಟ್ ಮಾಡಿದ್ರು. ಸೊ ಇಲ್ಲಿಂದ ಒಂದೊಂದೇ ಸ್ಟೆಪ್ ನನಗೆ ಓಕೆ ನಾವೇ ಯಾಕೆ ಮಾಡಬಾರ್ದು ಅನ್ನೋ ಯೋಚನೆ ಬಂದಾಗ ನಮ್ಮ ಮೇಡಮ್ ನಮಗೆ ಸಾಥ್ ಕೊಟ್ಟಿದ್ದಾರೆ. ಇದು ಇದುವರೆಗೂ ಅಷ್ಟೇ, it was very, ಹೌದು, ಹಣ ಹಾಕಿ ಅದನ್ನು ಏನು ಕೊ- ಕೊಡೋದು ಅವ್ರಿಗೆ ಸುಲಭ ಇದೆ, ಆದರೆ ಮ್ಯಾನೇಜ್ ಮಾಡೋದು ನಮಗೆ ಎಷ್ಟು ಕಷ್ಟ ಅನ್ನೋದು ಅರ್ಥ ಆಗಿದೆ. ಸೊ ಸುಲಭ ಯಾವುದೂ ಇರಲಿಲ್ಲ. ಒಂದು ಕತೆನ ಚೂಸ್ ಮಾಡೋದು ಅಷ್ಟೇ ತುಂಬ ಕಷ್ಟ ಇತ್ತು. ಸುಮಾರು ಕತೆಗಳು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿತ್ತು. ಯಾವ್ದು ತಗೊಂಡ್ರೆ ಒಳ್ಳೇದು, ಯಾವ್ದು ನಮ್ಮ ಮಾರ್ಕೆಟಿಗೆ ವರ್ಕ್ ಆಗುತ್ತೆ ಅಥವಾ ಇದನ್ನೆಲ್ಲ ನನ್ ನನಗೆ ಐಡಿಯಾನೇ ಇರಲಿಲ್ಲ. ಸೊ ಎಲ್ಲನೂ ನಾವು ಏನು ಎ ಸಿ ರೂಮಲ್ಲಿ ಕೂತ್ಕೊಂಡು ಸ್ಟ್ರಾಟಜಿ ಮಾಡಿದಷ್ಟು ಸುಲಭ ಅಲ್ಲ. ಗ್ರೌಂಡ್ಗೆ ಹೋದಾಗ ನಿಮ್ಗೆ ಅರ್ಥ ಆಗುತ್ತೆ it is very difficult ಅಂತೇಳಿ. ಸೊ ಹೀಗೆ ಜರ್ನಿ ಸ್ಟಾರ್ಟ್ ಆಗಿದ್ದು ನಮ್ಮದು. ಹಾಗಾಗಿ ನಾವು ಸಿನಿಮಾ ರಂಗಕ್ಕೆ ಬಂದಿದ್ದು. And first of all thanks to Karthik, first first project ಅಲ್ಲಿಂದ ಬಂದಿದ್ದು. ಅದು ಕಂಪ್ಲೀಟ್ ಆಗದೇ ಇರೋ ಕಾರಣ ಇದು ನನ್ನ ಫಸ್ಟ್ ಪ್ರೊಡಕ್ಷನ್ ಆಗಿದೆ. <laughs> ಸೊ ಮಾಡ್ತೀವಿ Karthik, don't worry, will complete that also. ಹೀಗೆ ಜರ್ನಿ. ಇನ್ನು ಮಾರ್ನಮಿ ಬಗ್ಗೆ ಹೇಳಬೇಕು ಅಂದರೆ all thanks to Rithvik and ನಮ್ಮ ಶೆಟ್ರು. ಆ, ರಿತ್ವಿಕ್ ಒಂದ್ಸರಿ ಮೆಸೇಜ್ ಹಾಕಿದ್ರು ನನಗೆ. ಸೊ ಅವ್ರು ಮೆಸೇಜ್ ಹಾಕಿ, ಸರ್ ಹಿಂಗೆ ಏನು, I know him from last fifteen years, but ಜಾಸ್ತಿ ಮಾತಾಡೋದು, ಆಯ ಆಯಪ್ಪ ಮಾತಾಡೋದೇ ಇಲ್ಲ. <laughs> ಅವ್ರು ಹಿಂಗೆ ಒಂದು ಟೆಕ್ಸ್ಟ್ ಹಾಕಿ ಸಿಗಣ್ವಾ ಹಿಂಗೊಂದು ಕತೆ ಇದೆ ಅಂತ ಹೇಳಿದಾಗ ನಾನು ಕತೆಗಳು ಕೇಳ್ತಿದ್ದೆ. ಸರಿ ಬನ್ನಿ ಅಂದೆ. ಆಗ ಶೆಟ್ರನ್ನ ನಾನು ಮೀಟ್ ಮಾಡಿದ್ದು ಫಸ್ಟ್ ಟೈಮ್ಗೆ. ನೀವೆಲ್ಲ ಅಂದ್ಕೊಂಡಂಗೆ ನಾನು ಹೀಗೆ ಪಡ್ಕೊನೆಲೆಲ್ಲೋ ರಿಷಬ್ ಅವರ ಕಸಿನ್ ಇರಬೇಕು ಅಂತ ಅಂದ್ಕೊಂಡೇ ಸ್ಟಾರ್ಟ್ ಆಗಿದ್ದು. So but to be very frank ಅಲ್ಲ, is a great narrator. ನೀವು ಯಾರನ್ನೇ ಕೇಳಿ, ಅವರೊಂದು ಸ್ಟೋರಿನ ಒಂದು ಸ್ಟಾರ್ಟ್ ಮಾಡಿ ಎಂಡ್ ಮಾಡೋವರೆಗೂ ನಿಮ್ಮ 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 ಮೇಲೆ ಕಂಪ್ಲೀಟ್ ಗ್ರಿಪ್ ಇರುತ್ತೆ ಅವ್ರಿಗೆ. ನೀವು ಅಲ್ಲಿ ಇಲ್ಲಿ ತಿರ್ಗದೇ ಇಲ್ಲ, ಅಷ್ಟು ನೀಟಾಗಿ ಎಳ್ಕೊಂಡು ಹೋಗ್ತಾರೆ.
ಫಸ್ಟ್ ಟೈಮ್ ಕ ಏನು ಇವ್ರು ಕಲ್ಸಿದ ಕ ಕತೆ ನಂಗೆ ಅಷ್ಟು ಇಷ್ಟ ಇಲ್ಲ. ಇದು it was completely ಏನು ಪ್ರೇಮ ಕತೆ, ಏನು ಡ್ಯೂಯೆಟ್ ಕತೆ ಕಂಪ್ಲೀಟ್. ಏನು ಚೈತ್ರ ಅವ್ರದ್ದು ಇವಾಗ ಏನು ಸಿನಿಮಾದಲ್ಲಿ ಅದೇ ಕತೆನೇ, ಬಟ್ ಬರೀ ಪ್ಲೇನ್ ಪ್ರೇಮ ಕತೆ ಇತ್ತು. ಅದಾದಮೇಲೆ ನಾನು ರಿತ್ವಿಕ್ ರಿಜೆಕ್ಟ್ ಮಾಡಿಬಿಟ್ಟಿದ್ದೆ, ಬೇಡ ಇದು ಸ್ವಾರಸ್ಯನೇ ಇಲ್ಲ ಇದರಲ್ಲಿ ಅಂತೇಳಿ. ಅದಾದಮೇಲೆ ಮತ್ತೆ ಬಂದರು ಅವರು, ಒಂದು ಆಲ್ಮೋಸ್ಟ್ ತಿಂಗಳು ಟೂ ಮಂತ್ಸ್ ಆದಮೇಲೆ ಬಂದರು. ಆ ಕಥೆಯಲ್ಲಿ ತಂದಂಥ ಟ್ವಿಸ್ಟ್ಗಳು ನೋಡ್ಬೇಕು ನೀವು, ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಆ ಟ್ವಿಸ್ಟು, ಆ ಟರ್ನ್ಸು, ಆ ಆ, ಏನು ನಮ್ಮ ಟ್ರೆಡಿಷ್ನಲ್ಸ್ ವ್ಯಾಲ್ಯೂಸ್ನ ಹೆಂಗೆ ಎತ್ಕೊಂಡಿದ್ದಾರೆ ಅಂದ್ರೆ ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಈ ಕಥೆನ ಪಿಕ್ ಮಾಡಿದ್ವಿ. ಹಾಗಾಗಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಮತ್ತೊಂದು ತುಂಬ ಇಂಪಾರ್ಟೆಂಟ್ ವಿಚಾರ ಅಂದರೆ, ನಾವು ಯಾವುದೇ ಕತೆ ಮಾಡಬೇಕಾದ್ರೆ ಎಷ್ಟೊಂದು ಅಡಚಣೆಗಳು ಬರ್ತಾನೆ ಇರುತ್ತೆ. ಅಂದರೆ ಒಂದು ಹೀರೋಯಿನ್ ಅಪ್ರೋಚ್ ಮಾಡ್ತೀವಿ, ಅವ್ರು ಸಿಗಲ್ಲ. ಈ- ಆಮೇಲೆ ಇನ್ನೊಬ್ರು ಯಾರೋ ಬರ್ತಾರೆ, ಓಕೆ ಎಲ್ಲೋ ಸೆಟ್ಲ್ ಆಗ್ತೀವಿ. ಬಟ್ ಇಲ್ಲಿ ನನಗೆ ಫಸ್ಟ್ ಬಂದಿದ್ದು ಆ, ಏನು ಡ್ರಾಫ್ಟ್ ಇತ್ತಲ್ವ, ಯಾವ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ, ಅದರಲ್ಲಿ ಒಬ್ಬರು ಬಿಟ್ಟು ಇನ್ನು ಎಲ್ಲರೂ ಅದೇ ಕ್ಯಾರೆಕ್ಟರ್ಸೇ ಇದ್ದಾರೆ. ಯಾರನ್ನೂ ಬಿಟ್ಟಿಲ್ಲ ನಾವು, ಇನ್ಕ್ಲೂಡಿಂಗ್ ಚೈತ್ರ. ಚೈತ್ರ ನರೇಟ್ ಮಾಡಿದ್ರೆ ನನ್ಗೆ ಡೇಟ್ಸೇ ಇಲ್ಲ. ನೆಕ್ಸ್ಟ್ ಡೇ ಅವರೇ ಬಂದರೆ ನಾನು ಮಾಡ್ತೀನಿ ಅಂತ. ಆ್ಯಂಡ್ ಇದು ಹೆಂಗಾಯ್ತು ಅಂದರೆ, ನಮ್ಮದು first schedule almost thirty days ಮಾಡಿದ್ವಿ ಸರ್. ಮೂವತ್ತು ದಿನ, ಒಂದು ದಿನ ರಜೆ ಇಲ್ಲ, ಒಂದು ದಿನ ರಜೆ ಇಲ್ಲ. ಮಂಗಳೂರಲ್ಲಿ ಒಂದು ದಿನ ಮಳೆಗೂ ಸಿಗಾಕೊಂಡಿಲ್ಲ ನಾವು. And I am very grateful the entire technical team. ಅವರು ಒಂದು ದಿನ ನನಗೆ ಕಂಪ್ಲೇಂಟ್ ಮಾಡಿದ್ರೆ, ಓಕೆ ನಾನು ಭಾನುವಾರ ನಂಗೆ ರಜಾ ಬೇಕು ಅಂದೋರೇ ಇಲ್ಲ. ಅಷ್ಟು ನೀಟಾಗಿ ಒಂದು ಒಂದು ಕ್ಲಿಯರ್ ಕಟ್ ಮುಗಿಸಿ ಕೊಟ್ಟಿದ್ದಾರೆ.